ಮಂಡ್ಯದಲ್ಲಿ ಯಶಸ್ವಿಯಾಗಿ ನಡೆದ ಅಂಬಿಗರ ಚೌಡಯ್ಯ ಜಯಂತಿ. ಮಂಡ್ಯದ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಜಿಲ್ಲಾಡಳಿತ ಮಂಡ್ಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ನಗರಸಭೆ ಮಂಡ್ಯ ಇವರ ಸಹಯೋಗದೊಂದಿಗೆ ಒಂಬೈನೂರ ಐದನೇ ಅಂಬಿಗರ ಚೌಡಯ್ಯ ಜಯಂತಿ ಜರುಗಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿರವರು ದೀಪ ಬೆಳಗಿಸಿ ಅಂಬಿಗರ ಚೌಡಯ್ಯರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿದರು.
ಏನಣ್ಣ ದೂರದಿಂದ.
ಶರಣರ ಜಯಂತಿಗಳನ್ನು ಸರ್ಕಾರ ಪ್ರತಿ ವರ್ಷ ರಾಜ್ಯದಾದ್ಯಂತ ನೆರವೇರಿಸಿಕೊಂಡು ಬರ್ತಾ ಇದೆ. ಇವೆಲ್ಲದರ ನಡುವೆ ಮನಸ್ಸನ್ನು ಕೊರೆಯುವಂತಹ ವಿಷಯವೇನೆಂದರೆ, ಜಗತ್ತಿಗೆ ಕನ್ನಡ ಸಾಹಿತ್ಯದ ಸವಿರುಚಿಯನ್ನು ಪರಿಚಯಿಸಿರುವಂತಹ ಶರಣರು ನಮಗೆಷ್ಟು ಬೇಕಾಗಿದ್ದಾರೆ, ನಮಗೇಕೆ ಬೇಕಾಗಿದ್ದಾರೆ, ನಮಗೆಂದು ಬೇಕಾಗಿದ್ದಾರೆ. ಕಾಯಕವನ್ನೇ ಬದುಕಿನ ಅವಿಭಾಜ್ಯ ಅಂಗವನ್ನಾಗಿಸಿಕೊಂಡು ಜಗತ್ತಿನ ಎಲ್ಲರನ್ನು ಸಮಾನ ಪ್ರೀತಿಯಿಂದ ಕಂಡು ಇವ ನಾರವ ಎನ್ನದೆ ಇವ ನನ್ನವ ಅನ್ನುವಂತಹ ಸೌಹೃದಯ ಸಿರಿವಂತಿಕೆಯನ್ನು ನಾಡಿನಾದ್ಯಂತ ಬಿತ್ತರಿಸಿದ ಬಸವಣ್ಣನವರು, ಅವರ ಅನುಯಾಯಿಗಳಾಗಿ ಒಂದು ದೊಡ್ಡ ಶರಣ ಸಮೂಹ ಜಾತಿ ಮತ ಧರ್ಮ ಪಂಥಗಳ ಭೇದವಿಲ್ಲದಂತೆ ಜಗತ್ತಿನ ಎಲ್ಲರ ಪ್ರೀತಿಯನ್ನು ಆವಾಹಿಸಿಕೊಂಡು ನಮ್ಮಿಂದ ಏನು ಸಾಧ್ಯವಾಗುತ್ತೋ ಅದನ್ನು ಜಗತ್ತಿಗೆ ನೀಡುವ ಮುಖಾಂತರವಾಗಿ ನಾವು ಮೂಲತಃ ಮಾನವ ಧರ್ಮೀಯರು ಎಂಬುದನ್ನು ಜಗತ್ತಿಗೆ ಸಾದರಪಡಿಸಬೇಕು ಅನ್ನುವಂತಹ ಅಪೇಕ್ಷೆಯೊಡನೆ ಮನದಲ್ಲಿ ಅದುಮಿಕೊಂಡಿರುವಂತಹ ಒಂದಷ್ಟು ವಿಷಯಗಳನ್ನು ಜಗತ್ತಿಗೆ ಬಿತ್ತರಿಸುವಲ್ಲಿ ನಾನಾ ರೀತಿಯ ದಾರಿಗಳನ್ನು ಕಂಡುಕೊಂಡಾಗ ನಮ್ಮ ಕಣ್ಣೆದುರು ಕಾಣಿಸುತ್ತಿರುವವರು ಅಂಬಿಗರ ಚೌಡಯ್ಯನವರು. ಕೇವಲ ಅಂಬಿಗರ ಚೌಡಯ್ಯನವರನ್ನು ಅವರ ವೃತ್ತಿಗೂ ಅವರ ಧರ್ಮಕ್ಕೂ ಅವರ ಜಾತಿಗೂ ಮಾತ್ರ ಮೀಸಲಾಗಿರಿಸಿಕೊಳ್ಳದೆ ಈ ಜಗತ್ತಿನಲ್ಲಿ ಮಾನವನಾದವನು ಅದೆಂತು ದೇದೀಪ್ಯಮಾನವಾಗಿ ಬೆಳಗಬಲ್ಲ ಎಂಬುದನ್ನು ತನ್ನ ಸವಿ ನುಡಿಗಳ ಮೂಲಕ, ತನ್ನ ಆಂತರಿಕ ವೇದನೆಗಳ ಮುಖಾಂತರ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಸುಮಾರು ಇನ್ನೂರೈವತ್ತಾರು ಮಂದಿ ಶರಣರ ವಚನಗಳನ್ನು ನಾವು ಗಮನಿಸುವಂತಹ ಸಂದರ್ಭದಲ್ಲಿ ನಮ್ಮ ಕಣ್ಣೆದುರು ಸಾಕಷ್ಟು ಮಂದಿ ಬರ್ತಾರೆ.
ಅವರಲ್ಲಿ ಒಬ್ಬರು ಅಂಬಿಗರ ಚೌಡಯ್ಯನವರು. ಅಂಬಿಗರ ಚೌಡಯ್ಯ ಎಂದಾಕ್ಷಣ ನಮ್ಮ ಮನಸ್ಸಲ್ಲಿ ಹೊಳೆಯುವಂಥದ್ದು ನಾವು ಮಾಡುವಂತಹ ಕೆಲಸಗಳು ಯಾವುದೇ ಆಗಿರಬಹುದು, ಅದು ಜಗತ್ತು ಪ್ರೀತಿಯನ್ನು ಆವಾಹಿಸಿಕೊಂಡಿರಬೇಕೇ ಹೊರತು ನಾನೊಬ್ಬ ಮಹಾ ಎಂಬುದನ್ನು ಜಗತ್ತಿಗೆ ಎಂದು ತೋರಿಸಿ ಕೊಡಬಾರದೆಂದು. ಹಾಗಾಗಿ ಅಂಬಿಗ ಚೌಡಯ್ಯನವರು ಇವತ್ತಿಗೂ ನಾವೆಲ್ಲರೂ ಗುರುತಿಸುವಂಥದ್ದು ಅವರ ನಿಷ್ಠುರವಾದ ಮಾತುಗಳಿಂದ ಮಾತ್ರ.
ಅಂಗವಾಗಿ ನಮ್ಮ ಗಂಗಮತಸ್ಥರು ಕೇವಲ ಐವತ್ತೇ ಜನ ಇರೋದು ಅಂತ ನನಗೆ ಬಹಳ ಬೇಸರ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ನನ್ನ ವಾರ್ಡಲ್ಲಿ ನಡೆದಾಗ ಕಾಳಿಕಾಂಬ ಚೌಟ್ರಿಲಿ ಕಾಳಿಕಾಂಬ ತುಂಬಿ ಈಚೆ ಇದ್ರು ನಮ್ಮ ಗಂಗಮತಸ್ಥರು. ಹಾಗೂ ನನ್ನ ವಾರ್ಡಲ್ಲೇ ನಿಮ್ಮ ಕಟ್ಟಡ ಉದ್ಘಾಟನೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಿದ್ರಿ. ಆದರೆ ಈ ದಿನ ಏನು ನಮ್ಮ ಜಿಲ್ಲಾಡಳಿತದಿಂದ ಮತ್ತು ನಮ್ಮ ನಗರಸಭೆ ವತಿಯಿಂದ ನಡೀತಿರೋ ಈ ಕಾರ್ಯಕ್ರಮದಲ್ಲಿ ನಮ್ಮ ಗಂಗಮತಸ್ಥರು ಹಾಗೂ ಸಾರ್ವಜನಿಕರು ಬರದೇ ಇರೋದೇ ಒಂದು ವಿಪರ್ಯಾಸ. ಆದರೂ ನೀವೆಲ್ಲ ಸೇರಿದ್ದೀರಾ, ಬಹಳ ಸಂತೋಷ. ಅದರಲ್ಲೂ ಈ ಅಂಬಿಗರ ಚೌಡಯ್ಯರ ಬಗ್ಗೆ ನಮ್ಮ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿಯವರು ಸಾಕಷ್ಟು ವಿಷಯವನ್ನು ನಿಮ್ಮ ಮುಂದೆ ಮಂದಟ್ಟು ಮಾಡಿದ್ದಾರೆ. ಈ ನಮ್ಮ ಸಾಹಿತಿಗಳು ಹಾಗೂ ಕವಿಗಳು ಹೆಬ್ರಿಯವರು ಮಾತಾಡಿದ್ರಿಂದ ನಾನು ಅಂಬಿಗರ ಚೌಡಯ್ಯವರ ವಿಷಯವಾಗಿ ನಾನು ಹೆಚ್ಚಿಗೆ ಏನು ನಾನು ಮಾತಾಡಲ್ಲ. ಹಾಗೂ ತಿಳುವಳಿಕೆಸ್ಥರಾಗಿ ಇನ್ನು ಮುಂದಕ್ಕೆ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಇನ್ನು ಇದ್ರ ಬಗ್ಗೆ ಪ್ರವಚನ ಮತ್ತೆ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳ್ತಾ ಈ ವೇದಿಕೆಗೆ.
ಅವ್ರು ಈಗಾಗಲೇ ಎಬ್ರಿ ಸಾಹೇಬ್ ಹೇಳ್ದಂಗೆ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ತಾವೆಲ್ಲ ಇದ್ದೀರಾ, ಎಲ್ಲರೂ ಸೇರಿದಂಗೆ ಹೇಳೋದಾದ್ರೆ ನಾವು ಜಯಂತಿಗಳನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಿದೆ ಅಂದ್ರೆ, ಅವರು ನಾಡು ನುಡಿಗೆ ನಮ್ಮ ಸಮಾಜವನ್ನ ತಿದ್ದುವ ನಿಟ್ಟಿನಲ್ಲಿ ಏನೇನು ಕೊಡುಗೆಗಳನ್ನ ಅವ್ರನ್ನ ವಚನಗಳನ್ನ ಅಥವಾ ಅವರ ಅವರು ಸಾಹಿತ್ಯವನ್ನ ನಮಗೆ ಕೊಟ್ಟಿದ್ದಾರೆ, ಅವು ನಮ್ಮ ಅಂಕುಡೊಂಕುಗಳನ್ನ ಈ ತರದ ಮನೋಭಾವನೆಯನ್ನ ತಿದ್ದುಪಡಿ ಮಾಡಲಿಕ್ಕೆ ತಿದ್ದಲಿಕ್ಕೆ ಅವರು ಶ್ರಮಿಸಿದಂಥವ್ರು. ಈ ತರ ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟ ಪದ್ಧತಿಗಳನ್ನ ನಿವಾರಣೆ ಮಾಡಲಿಕ್ಕೆ ಜನಿಸ್ತ ಜನಿಸ್ತಕ್ಕಂಥವ್ರು. ಮತ್ತೆ ಆ ಸಂದರ್ಭದಲ್ಲಿ ನೂರು ವರ್ಷಗಳ ಒಂದು ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆನೆ ಅಂತ ದೊಡ್ಡ ಹೋರಾಟವನ್ನು ಮಾಡಿದ್ರು. ಈ ಹೋರಾಟ ಮಾಡೋದು ಬೇರೆ, ಎಂಟುನೂರು ಒಂಬೈನೂರು ವರ್ಷಗಳ ಹಿಂದೆನೆ ಹೋರಾಟ ಮಾಡ್ತಕ್ಕಂಥದ್ದು ಬೇರೆ ಆಗಿರ್ತದೆ. ಅಂತ ಸಂದರ್ಭದಲ್ಲೇ ಹೋರಾಟ ಮಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈಗ ನಾವು ಅದರಲ್ಲೂ ಕೂಡ ಈಗ ಆಲ್ರೆಡಿ ಅವ್ರು ಹೇಳಿದಂಗೆ ಯಾವುದೇ ಜಾತಿ ಮತಕ್ಕೆ ಸೀಮಿತವಲ್ಲ ಈ ಜಯಂತಿಗಳು, ಎಲ್ಲರೂ ಕೂಡ ಈ ಒಂದು ಜಯಂತಿಗಳಲ್ಲಿ ಭಾಗವಹಿಸಬೇಕು. ಸರ್ವ ಎಲ್ಲ ಅಂದ್ರೆ ಉದ್ದೇಶ ಏನಂದ್ರೆ ಆ ಒಂದು ಜಯಂತಿ ವಿಶೇಷವಾಗಿ ಒಂದು ಜನಾಂಗದ ಆ ಇಂಥ ಜನಾಂಗದಲ್ಲಿ ಜನಿಸಿದ್ರು ಆ ಕಾರಣಕ್ಕೆ ಆ ಈ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಉದ್ದೇಶ ಅಲ್ಲ. ಅವರು ಏನು ಈ ಸಮಾಜಕ್ಕೆ, ಸಾಹಿತ್ಯಕ್ಕೆ, ನಮ್ಮ ಸಮಾಜದ ಬದಲಾವಣೆಗೆ ಕೊಡುಗೆ ನೀಡಿದ ಕಾರಣಕ್ಕೆ ಅವ್ರನ್ನ ಜಯಂತಿಗಳನ್ನ ರಾಜ್ಯ ಸರ್ಕಾರ ಆಚರಣೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ. ಹಾಗಾಗಿ ನಮ್ಗೆಲ್ಲರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ಮರೆತು ಇನ್ನೂ ಹೆಚ್ಚಿನದಾಗಿ ಗ್ರಾಮ ಪಂಚಾಯತ್ ಲೆವೆಲ್ ಎಲ್ಲಾ ಕಡೆಯಿಂದ ಬಂದು ಅಂಬಿಗರ ಚೌಡಯ್ಯ ಯಾರು, ಅವ್ರು ಏನು, ಅವ್ರ ಹಿನ್ನೆಲೆ ಏನು ಅಂತಕ್ಕಂಥದ್ದನ್ನ ಎಲ್ಲಾ ಕಡೆ ತಿಳಿಸ್ತಕ್ಕಂಥದ್ದು. ಆ ಮೂಲಕ ಸಮಾಜ ಪರಿವರ್ತನೆಯಲ್ಲಿ ನೀವು ಕೂಡ, ಈ ಸಮಾಜದವರಾಗಿರ್ತಕ್ಕಂಥ ನೀವು ಕೂಡ ಕೊಡುಗೆ ನೀಡಿ. ಎಲ್ಲ ಸಾರ್ವಜನಿಕರು, ಮಂಡ್ಯ ಜಿಲ್ಲೆ ಎಲ್ಲ ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯಕ್ರಮ ಜಯಂತಿಗಳಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದು ಜಿಲ್ಲಾಡಳಿತ ಮನವಿ. ಈಗಾಗಲೇ ಎಂ ಪಿ ಸಾಹೇಬರು ಸಾಕಷ್ಟು ಮಾತಾಡಿದ್ದಾರೆ. ಆ, ನಾನೇನು ಅದನ್ನ ಅವರು ಅವ್ರು ಮಾತಾಡಿದ ನಂತರ ಇನ್ನೂರ ಎಪ್ಪತ್ತೈದು ಅವ್ರ ವಚನಗಳನ್ನ ಹೇಳಿದ್ದಾರೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.